Hi friends, very good morning. And ಇವತ್ತು ಸಂಡೇ ಆಗಿರೋದ್ರಿಂದ ತಮ್ಮೆಲ್ಲರಿಗೂ have a nice Sunday. And ಇವತ್ತೊಂದು ಫಂಕ್ಷನ್ ಕೂಡ ಇದೆ, ಅದು ಮೈಸೂರಲ್ಲಿದೆ, ಹೋಮ್ ಇನಾಗ್ರೇಷನ್ನು. ಸೊ ಅದಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಈ ಥರ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಇವಾಗ ಸಮ್ಮರ್ ಆಗಿರೋದ್ರಿಂದ ಆ್ಯಂಡ್ ಟ್ರಾವೆಲಿಂಗ್ ಲಾಂಗ್ ಇರೋದ್ರಿಂದ ಆದಷ್ಟು ಕುರ್ತಾನೇ ಪ್ರಿಫರ್ ಮಾಡೋದು ಒಳ್ಳೆಯದು. ಸ್ಯಾರಿ ಸ್ವಲ್ಪ ಅನ್ಕಂಫರ್ಟಬಲ್ ಆಗುತ್ತೆ ಅಷ್ಟು ಲಾಂಗ್ ಜರ್ನಿಯಲ್ಲಿ ಕ್ಯಾರಿ ಮಾಡಿ ಮತ್ತು ಫಂಕ್ಷನ್ಸ್ನ ಅಟೆಂಡ್ ಮಾಡೋದು. ಇದು ನೋಡಿ, ನಾನಿವತ್ತು ಹಾಕ್ಕೊಂಡಿರುವಂತಹ ಕುರ್ತಾ ನಾನು ಮಿಸ್ ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಈ ಕುರ್ತಿಗೆ ಈ ದುಪ್ಪಟ್ಟ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಇದನ್ನೇ ಮಿಸ್ ಮ್ಯಾಚ್ ಮಾಡ್ಕೊಂಡಿದ್ದೀನಿ ಆ್ಯಂಡ್ ಚೆನ್ನಾಗಿ ಕಾಣಿಸ್ತಿದೆ ಅಂದ್ಕೊಂಡಿದ್ದೀನಿ. ಇವತ್ತು home tour ಮಾಡೋಣ ಅಂತ, ಹೊಸ ಮನೆ ಆಗಿರೋದ್ರಿಂದ. ಸೊ ಇವತ್ತು ನಾವು ಟ್ರಾವೆಲ್ ಮಾಡ್ತಾ ಇದ್ದೀವಿ, ಮೈಸೂರಿಗೆ ಹೋಗ್ತಾ ಇದ್ದೀವಿ. ಸೊ ನೋಡಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಮಿಸ್ ಮಾಡಬೇಡಿ.
ನೋಡಿ ನೋಡಿ ಫ್ರೆಂಡ್ಸ್, ಇವಾಗ ಬಂದವ್ರೆ, ಮಗುನ ಎತ್ಕೊಂಡು ಅಲ್ಲಿಂದ ಬಂದಿದ್ದೀನಿ. ಆನ್ the way ಇವಾಗ ಹೋಗ್ತಾ ಇದ್ದೀವಿ ಮೈಸೂರಿಗೆ. Hi friends, almost location reach ಆದ್ವಿ. ಈ ಲೊಕೇಶನ್ ಬಂದು ಮೈಸೂರಿಂದ ಒಂದು ಅರೌಂಡ್ ಟ್ವೆಂಟಿ ಸೆವೆನ್ ಕಿಲೋಮೀಟರ್ಸ್ ಇದೆ. ಇಲ್ಲಿ ಒಂದು ಲೇಔಟ್ ಇದೆ. ಲೇಔಟ್ ಒಳಗಡೆ ಗೃಹ ಪ್ರವೇಶ ಇರೋದು. ಆ ಲೇಔಟ್ ಯಾವುದು ಅಂತ ತೋರಿಸ್ತೀನಿ. ಹಂಗೆ ಇಲ್ಲಿ ವಿಚಾರಿಸ್ಬಿಟ್ಟು ಸ್ಕ್ವೇರ್ ಫೀಟ್ ಎಷ್ಟಿದೆ ಅಂತಲೂ ನಾನು ನಿಮಗೆ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ನೋಡಿ ಇವಾಗ. ಸೊ ಫ್ರೆಂಡ್ಸ್, ಇದೇ ಲೊಕೇಶನ್, ಗೃಹ ಪ್ರವೇಶದ ಲೊಕೇಶನ್. ಬನ್ನಿ ಒಳಗಡೆ ಹೋಗೋಣ, home tour ಮಾಡೋಣ. ಅಂಡ್ ಇಲ್ಲೂ ಕೂಡ ಲೇಔಟ್ ಇದು, ಏನ್ ಸ್ಕ್ವೇರ್ ಫೀಟ್ ಇದೆ ಮತ್ತೆ ಎಲ್ಲಿ ಇರೋದಿದೆ ಮೈಸೂರಿಂದ. ಮೈಸೂರಲ್ಲಿ ಯಾರಾದ್ರೂ ತಗೊಳ್ಳೋರು ಇಂಟ್ರೆಸ್ಟೆಡ್ ಇದ್ರೆ ಇದ್ರ ಇನ್ಫಾರ್ಮೇಶನ್ ಹಾಕ್ತೀನಿ ನಾನು. ಸೊ ಬನ್ನಿ, let's go, ಹೋಗೋಣ. Hi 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 aunty, hi uncle, congratulation. ಇಲ್ಲೇ ಇದ್ದಾನಲ್ಲ. Hi aunty, congratulation.
ಬೇಗನೆ ಬಂದಿತ್ತು ನಾಲ್ಕೂವರೆಯಿಂದ ಆರೂವರೆ ತನಕ. ಹಾ, ಬೇಗನೆ ಆಗಿತ್ತು.
ಆಂಟಿ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ
ಹೋಮ ಏಳು ಗಂಟೆಯಿಂದ
ಅಲ್ವಾ ದಿವ್ಯಾ?
ಎಂಟೂವರೆ ಹನ್ನೊಂದು ಗಂಟೆ ಮುಗೀತು. ಆಹಾ, ಅಷ್ಟಲಕ್ಷ್ಮಿ ಪೂಜೆ.
ಚೆನ್ನಾಗಿ ಮಾಡಿದಾರಲ್ವಾ ದಿವ್ಯಾ?
ಈಗೆಲ್ಲ ಹಂಗೆ ಮಾಡೋದು, ಒಂಬತ್ತು ಫೋಟೋ ಸೇರಿ. ಅವು ಎರಡು ಮೇಲ್ಗಡೆ ಆ ಕಡೆದು ಅವರು ತಂದಿದ್ರು. ನಾನು ಬೇಡ, ನಮ್ ದೇವ್ರ ಮನೆಗೆ ನಮ್ದೇ ಕೂರಿಸ್ತೀನಿ ಕಣ ಅಂತ ಅಂದೆ. ಅದಕ್ಕೆ ಅವೆಲ್ಲ ಕೂತ್ರ ಲಕ್ಷ್ಮಿ ಇದ್ದಾರೆ, ಅಲ್ಲಿ ತಂದು ಸೇರಿಸಿ ಕೂರಿಸ್ತೀನಿ ಬಿಡು ಅಂತ. ಈ ತರ ನಾವು ಲಕ್ಷ್ಮಿ ಪೂಜೆ ಮಾಡಿ. ಅಣ್ಣ ಬನ್ನಿ. ಅಂಕಲ್ ಚೆನ್ನಾಗಿದ್ದೀರಾ? ಬನ್ನಿ. ಹಾ.
ದೇವ್ರ ಮನೆ ಫುಲ್ ಅಗ್ಲಕ್ಕಿದೆ ಆಂಟಿ. ಲತು ದರ್ಶು ಎಲ್ಲಿ?
ಅಣ್ಣ ಅಣ್ಣ ಆಚೆ ಅವನೇ. ಇದು ಮಾಮೂಲು.
ಇದು ವಾರ್ಡ್ರೋಬ್ಗೆ ಸ್ಪೇಸ್ ಬಿಟ್ಕೊಂಡಿರ್ಬೇಕಲ್ವಾ ಅಮ್ಮ? ಇದು ಅಟ್ಯಾಚ್ ಮಾಸ್ಟರ್ ಬೆಡ್ರೂಮ್. ನೀವಿದ್ ಸೈಟ್ ತಗೊಂಡಾಗ ಎಷ್ಟಿತ್ತು?
ಏಳುವರೆ.
ಇವಾಗ ಏನ್ ನೋಡ್ತೈತೆ?
ನಾಲ್ಕು ಹದಿನೈದು.
ಅಂದ್ರೆ ಸ್ಕ್ವೇರ್ ಫೀಟ್ ಎಷ್ಟಿದ್ಯೋ?
ಇದು ಸಾವಿರದ ಮುನ್ನೂರು ಇದ್ದಂತೆ ಬಾವು ಈಗ.
ಯಾಕ್?
ಅದೇ ಮುಂದೆ ಲೇಔಟ್ ಮಾಡ್ತಾರಲ್ಲ, ಈಗ ಈಗ ಎರಡು ತಿಂಗಳಿಂದ ಜಾಸ್ತಿ ಹೊಟ್ಟದೆ.
ಹೌದಾ?
ಹಂಗೆ ಏಳುವರೆಗೆ ಮಾದು ತಗೊಂಡಾಗ ಹನ್ನೊಂದುವರೆ.
ವಾರ ಒನ್ ವೀಕ್ ಇಲ್ಲೇ ಇರ್ಬೇಕು. ಮಮ್ಮಗೆ ಹೇಳ್ತೀನಿ.
ಇದು ಕಿಚನ್ ಏರಿಯಾ, ಇದು ಲೈಕ್ ಡೈನಿಂಗ್ ಟೇಬಲ್ ಏರಿಯಾ. ಇಲ್ಲಿ ಯುಟಿಲಿಟಿಗೆ ಎಂಟ್ರೆನ್ಸ್ ಇದೆ. ಸೊ ತುಂಬಾ ಸ್ಪೇಸಿಯಸ್ ಆಗಿದೆ. ಅಕ್ಕಪಕ್ಕನೂ ತುಂಬಾ ಮನೆಗಳಾಗಿದೆ. ಇಲ್ಲೊಂದು ವಾಶ್ ಬೇಸನ್ ಇಟ್ಟಿದ್ದಾರೆ. ಇನ್ನ ನೀರಿನ ಕನೆಕ್ಷನ್ ಕೊಟ್ಟಿಲ್ವಾ? ಅಲ್ಲಿ ಕೆಳಗಡೆ ಬರ್ತೈತೆ.
ಆನ್ ಮಾಡ್ರಿ. ಇಲ್ಲ.
ಬಿಡು ಬಿಡು ಬಿಡು.
Where are you going? Where are you going?
ಬಸ್ಸಿನ ಪಕ್ಕ
ನೋಡೇ ಇಲ್ಲ ನಿನ್ನ ನಾನು, ಇಲ್ಲೇ ನಿಂತಿದ್ದೀನ.
ಎಷ್ಟು ಆಯ್ತು? ನಾನಾ ಫೈವ್ ಮಂತ್ಸ್ ಆಯ್ತಾ? ಸಿಕ್ಸ್ ಮಂತ್ಸ್ ಅಕ್ಕ. ಶಕೆ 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 ಶಕೆ.
ಆ್ಯಂಡ್ ಫೈನಲಿ ಗೃಹ ಪ್ರವೇಶ ಮುಗಿಸಿ ಶಾಪಿಂಗಿಗೆ ಅಂತ ಬಂದ್ವಿ. ನಾವಿಲ್ಲಿ ಸುಮಂಗಲಿ ಸಿಲ್ಕ್ಗೆ ಬಂದಿದ್ದೀವಿ. ಓ ಮೈ ಗಾಡ್, ಎಷ್ಟು ಕ್ರೌಡ್ ಇತ್ತು ಅಂತಂದರೆ, ಅದು ಅಲ್ಲದೆ ಯುಗಾದಿ ಫೆಸ್ಟಿವಲ್ ಸೀಸನ್, ತುಂಬಾ ಕ್ರೌಡ್ ಇತ್ತು. ನಮಗಂತೂ ಸಾಕಾಗೋಯ್ತು. ಅದು ಚಿಟ್ಟೆನ ಹಿಡ್ಕೊಂಡಂತೂ, ಅವಳನ್ನ ಹಿಡ್ಕೊಂಡು ಶಾಪಿಂಗ್ ಮಾಡಿದ್ದಂತೂ ಯಪ್ಪ ಅನಿಸ್ತು. ಬಟ್ ಇಲ್ಲಿ ಮಂಗಳವಾರ ಮತ್ತು ಬುಧವಾರ ಆಲ್ಮೋಸ್ಟು ಅಷ್ಟು ರಶ್ ಇರಲ್ಲ ಅಂತೆ. ಇನ್ನು ಮಿಕ್ಕಿದ ದಿನ ತುಂಬಾ ರಶ್ ಇರುತ್ತೆ. ಓಕೆ, ರೀಸನಬಲ್ ಪ್ರೈಸು ತೊಗೋಬೋದು, ಬಟ್ ತುಂಬಾ ವೆಯ್ಟ್ ಮಾಡಬೇಕು ಆ್ಯಂಡ್ ತುಂಬಾ ಸುತ್ತಾಡಬೇಕು, ತುಂಬಾ ರಶ್ ಇರುತ್ತೆ. ನಾವು ಒಂದಷ್ಟು ಬೇಗ ಬೇಗ ತೊಗೊಂಡು ಬಂದ್ವಿ, ಬೇಗ ಹೊರಡೋದು ಇರೋದ್ರಿಂದ. ತುಂಬ ಹೆವಿ ಕ್ರೌಡ್ ಇದೆ, but quality okay. And sari collections ಏನು ಅಷ್ಟೊಂದು ಇದಂತ ಅನಿಸ್ಲಿಲ್ಲ. ಆಲ್ಮೋಸ್ಟ್ ಎಲ್ಲ ಬಾರ್ಡರ್ ಕಲೆಕ್ಷನ್ಸೇ ಜಾಸ್ತಿ ಇದೆ. ಯುಗಾದಿ ಹಬ್ಬಕ್ಕೆ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ಮಂಗಳವಾರ ಮತ್ತು ಬುಧವಾರ ಹೋಗಿ. Thank you for watching friends.